ಆದ್ರೆ ಆ ರಿಸಲ್ಟ್ ಕೊಳ್ದೆ ಇರೋದು ಅಂದ್ರೆ ಹಿಂಗೇ ಆಗ್ಬೇಕು ನನಗೆ ಅಂತ. ನೀವು ಯಾವಾಗ್ಲೂ ಪ್ರೆಸೆಂಟ್ ಅಲ್ಲಿ ಫೋಕಸ್ ಮಾಡ್ಬೇಕು. ನೀವೇನ್ ಕೆಲಸ ಮಾಡ್ತಿದ್ದೀರಾ ಆ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಇರ್ಬೇಕು. ಯಾವಾಗ ಮನಸ್ಸಿಗೆ ಭಯ, ಆಂಗ್ಸೈಟಿ, ಟೆನ್ಷನ್ ಆಗತ್ತೆ ಅಂದ್ರೆ ನಾವು ಫ್ಯೂಚರ್ನ ಥಿಂಕ್ ಮಾಡಿದಾಗ ಮತ್ತೆ ಹಳೇದನ್ನ ಪಾಸ್ಟ್ನ ಥಿಂಕ್ ಮಾಡಿದಾಗ ಒಂಥರ ಡಿಪ್ರೆಷನ್, ರಿಗ್ರೆಟ್ ಆಗತ್ತೆ. ಪ್ರೆಸೆಂಟ್ ಅಲ್ಲಿ ಇದ್ದು ಕೆಲಸ ಮಾಡ್ಬೇಕು. ಆಮೇಲೆ ಇದು ನನಗೆ ಆಗ್ತಾ ಇಲ್ಲ ಅಂದ್ರೆ ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳ್ದ ಹಾಗೆ ಒಂದು ದೈವದ ಭಗವಂತನ ಒಂದು ಸಹಾಯವನ್ನ ತಗೋಬೇಕು. ನಾವು ಮಾಡಿದ ಕರ್ತವ್ಯವನ್ನ ಅದನ್ನೇ ಈಶ್ವರಾರ್ಪಿತ ಬುದ್ಧಿ ಅನ್ನೋದು. ಅಲ್ಲ, ಯಾತಕ್ಕೆ ಈ ಕರ್ಮಯೋಗವನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಯಾಕ್ ಮಾಡ್ಬೇಕು ಅಂತ ಅಂದ್ರೆ ಮನಸ್ಸಿನ ಶುದ್ಧತೆಗಾಗಿ ಈ ಕರ್ಮವನ್ನ ಮಾಡ್ಬೇಕು ಅಂತ ಆಚಾರ್ಯ ಶಂಕರರು ಹೇಳ್ತಾರೆ. ಅದೇನಾಗತ್ತೆ ಅಂದ್ರೆ ಮನಸ್ಸಿನಲ್ಲಿ ಒಂದು ಹೊಯ್ದಾಟ ಆಗ್ತಾ ಇರತ್ತೆ, ಏನಾಗತ್ತೆ ಏನಾಗತ್ತೆ ಅಂತ ತಳಮಳ ಆಗ್ತಾ ಇರತ್ತೆ, ಅದೆಲ್ಲ ಕಮ್ಮಿ ಆಗತ್ತೆ. ಆಮೇಲೆ ಮನಸ್ಸಲ್ಲಿ ಒಂದು ಶಾಂತಿ ಬಂದ್ಮೇಲೆ ಅಲ್ಲಿ ಜ್ಞಾನವನ್ನ ಪಡ್ಕೊಳ್ಳಕ್ಕೆ ನಮಗೆ ಅನುಕೂಲ ಆಗತ್ತೆ. ಇದೆಲ್ಲ ನಮಗ್ ಗೊತ್ತಿದೆ. ಈಗ ಕೆಲವು ಉದಾಹರಣೆಗಳನ್ನ ನೋಡಿದ್ರೆ ಇದಕ್ಕೆ, ಈಗ ನೀವೆಲ್ಲರೂ ತಾಯಿ ಮನೇಲಿ ಅಡಿಗೆ ಮಾಡ್ತೀರಾ, ನಿಮ್ಮ ಫ್ಯಾಮಿಲಿಗಾಗಿ ನೀವು ಮಾಡ್ತೀರಾ, ಕಷ್ಟಪಟ್ಟು ಅಡಿಗೆ ಮಾಡೋದು ಕಷ್ಟನೇ. ದಿನಾ ಬೆಳಿಗ್ಗೆ ರಾತ್ರಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಮಾಡ್ತೀರಾ. ಅದನ್ನ ಇಷ್ಟು ದಿನ ಭಗವದ್ಗೀತೆ ಓದಿದ್ದಕ್ಕೆ ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ಇದು ನನ್ನ ಕರ್ತವ್ಯ, ನಾನು ಮಾಡ್ತಾ ಇದ್ದೀನಿ. ಯಾರಾದ್ರೂ ನನ್ಗೆ ಅದಕ್ಕೆ ರೆಕಗ್ನೈಸ್ ಮಾಡ್ಲಿ ಅಥವಾ ನನಗೆ ಚೆನ್ನಾಗಿದೆ ಅಂತ ಹೇಳಿ ನನ್ನನ್ನು ಪ್ರೇಸ್ ಮಾಡ್ಲಿ ಅನ್ನೋದಕ್ಕೋಸ್ಕರ ಅಲ್ಲ, ನನ್ನ ಕರ್ತವ್ಯ ಅಂತ ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ನಿಷ್ಕಾಮ ಕರ್ಮವನ್ನ ಅಪ್ಲೈ ಮಾಡಕ್ಕೆ ನಿಮಗೆ ತೊಂದರೆ ಆಗತ್ತಾ ನನ್ನ ಪ್ರಶ್ನೆ. ಮೊದಲನೇದು ಒಂದು ಬೇಸಿಕ್ ಪ್ರಶ್ನೆ ಇಟ್ಕೊಂಡು ಕೇಳ್ತಾ ಇದ್ದೀನಿ. ಇದನ್ನ ಮೋರ್ ಇಂಟರಾಕ್ಟಿವ್ ಕ್ಲಾಸ್ ಆಗಿರ್ಲಿ, ಹೇಳಿ ಯಾರಾದ್ರೂ ಒಂದಿಬ್ರು ಹೇಳಿ, ಕಷ್ಟ ಆಗತ್ತಾ ಈ ತರ ಕೆಲಸ ಮಾಡಕ್ ನಿಮ್ಗೆ?
ಇಲ್ಲ ಮಾತಾಜಿ, ಅದೇ ನಾವು ಎಕ್ಸ್ಪೆಕ್ಟ್ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ, ಇಲ್ಲ ಅಂದ್ರೆ ಇದ್ ನನ್ ಕರ್ತವ್ಯ ಅನ್ಕೊಂಡ್ ಮಾಡಿದ್ರೆ ಏನು ಕಷ್ಟ ಆಗಲ್ಲ, ಆರಾಮಾಗಿ ಮಾಡ್ಬೋದು.
ಮಾಡ್ತೀರಾ, ಏನು ತೊಂದ್ರೆ ಇಲ್ಲ ಆತರ. ಅಂದ್ರೆ ಇವಾಗ ನಿಮ್ ಮನೇಲಿ ಯಾರಾದ್ರೂ ನಿಮ್ಗೆ ಏನಾದ್ರು ಹೇಳಿದ್ರೆ, ಹೇಳ್ದೆ ಹೋದ್ರು ಪರವಾಗಿಲ್ಲ.
ಆ ತರ ನಾ ಅನ್ಕೊಳ್ಳೋದೇ ಇಲ್ಲ, ಹೇಳ್ಬೇಕು ಮಾಡ್ಬೇಕು ಅಂತ. ಅದ್ ನಾವ್ ಮನ್ಸಲ್ಲಿ ಇಟ್ಕೊಂಡ್ರೆ, ಅವ್ರ್ ಹೇಳಿ ಹೇಳಿ ಅಂತ ಇಟ್ಕೊಂಡ್ರೆ ಅದು ಬಾಧೆ ಆಗುತ್ತೆ. ನನ್ ಕರ್ತವ್ಯ ನಾನ್ ಮಾಡಿದ್ದೀನಿ ಅಂತ ಅನ್ಕೊಂಡ್ರೆ ಏನು ಅನ್ಸಲ್ಲ ಮಾತಾಜಿ.
ಆರಾಮಾಗಿ ನನ್ ಕೆಲ್ಸ ನಾನ್ ಮಾಡಿದ್ದೀನಿ ಅನ್ಕೊಂಡು ಅದು ಅವರು ಹೊಗಳ್ಳಿ ತೆಗಳ್ಳಿ ಏನೋ ತಪ್ಪಿದ್ರೆ ಪರವಾಗಿಲ್ಲ, ಏನೋ ಉಪಕಾರ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ಬೋದು. ಅವ್ರ ಹೊಗಳ್ಳಿ ಅನ್ನೋ ಇದು ಏನೋ ತಲೆಗೆ ಹೋಗಲ್ಲ ಮಾತಾಜಿ.
ಓಕೆ, ಈಗ ಪ್ರೇಮ ಒಂದ್ ಪ್ರಶ್ನೆಯನ್ನ ಹೇಳಿದ್ರು, ಹೊಗಳಿ ಅಥವಾ ತೆಗಳ್ಳಿ ಅಂತ. ಈಗ ಓಕೆ, ಏನು ಹೇಳ್ದೆ ಹೋದ್ರೆ ಪರವಾಗಿಲ್ಲ, ನೀವೆಲ್ಲ ಭಗವದ್ಗೀತಾ ಓದಿದ್ದೀರಾ, ಕರ್ಮ ಯೋಗಿಗಳು, ನಿಮಗೆಲ್ಲ ಅದು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡ್ತೀರಾ. ಸಪೋಸ್ ಏನಾದ್ರೂ ಫೀಡ್ಬ್ಯಾಕ್ ಕೊಟ್ರು ಯಾರಾದ್ರೂ ಮನೆಯಲ್ಲಿ, ಅದನ್ನ ಹೇಗ್ ರಿಸೀವ್ ಮಾಡ್ತೀರಾ ಎಲ್ಲರೂ?
ಅದ್ರಲ್ಲಿ ಏನು ಹೆಚ್ಚು ಕಮ್ಮಿ ಇದ್ರೆ ಸರಿ ಮಾಡ್ಕೊಳದಿದ್ರೆ ಮಾಡ್ಕೊಂತೀವಿ, ಇಲ್ಲ ಅಂದ್ರೆ ಹಾಗೆ ಕಂಟಿನ್ಯೂ ಮಾಡ್ಕೊಂತೀವಿ ಅಷ್ಟೇ.
ಹಾ, ಪ್ರೇಮ ಹಾಗೆ ಹೇಳ್ತಾರೆ, ಬೇರೆಯವ್ರು ಹೇಳಿ. ಮನೇಲಿ ಫೀಡ್ಬ್ಯಾಕ್ ಕೊಟ್ರು, ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ಹಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ ಅಂತ, ಅವಾಗ ಏನ್ ಮಾಡ್ತೀರಾ?
ಮಾತಾಜಿ, ನಂಗೆ ಅಡ್ಗೆ ಮಾಡಕ್ ತುಂಬಾ ಬೋರ್ ಆಗುತ್ತೆ ಮಾತಾಜಿ. ಮೊದ್ಲೆಲ್ಲ ಎಷ್ಟ್ ಜನಕ್ ಮಾಡ್ತಿದ್ದೆ, 40-50 ಜನಕ್ಕೆ. ಈಗ ಒಂದಿಬ್ರು.
ಏನ್ ಹೇಳಿದ್ರು ನಮ್ ಡ್ಯೂಟಿ ಅಂತ ನಾವು ನಮ್ ಕರ್ತವ್ಯ ಅಂತ ನಾವ್ ಮಾಡ್ತೀವಿ, ಮಾಡ್ಲೇಬೇಕು. ಯಾಕಂದ್ರೆ ಇಷ್ಟು ವರ್ಷಗಳು ನಮ್ಮ ಏರಿಯಾದ ಎಲ್ರಿಗೂ ಜಾಯಿಂಟ್ ಫ್ಯಾಮಿಲಿ ನಮ್ದಂತೂ ಎಲ್ರಿಗೂ ಮಾಡಿದ್ವಿ. ಈಗೇನೋ ವಿಷಯ ನೆಗೆಟಿವ್ ಹೇಳಿದ್ರು ಪರವಾಗಿಲ್ಲ, ನಾವ್ ಮಾಡೋದ್ ಮಾಡ್ತೀವಿ, ನಮ್ ಡ್ಯೂಟಿ ಅಂತಾನೆ ನಮ್ ಕರ್ತವ್ಯ ಅಂತಾನೆ ನಾವ್ ಮಾಡ್ತೀವಿ.
ಹಾಗ ನೀವೆಲ್ಲ ಕರ್ಮಯೋಗಿಗಳು.
ಏನ್ ಇಷ್ಟ ಆಗುತ್ತೋ, ಯಾವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಮಾಡೋದು.
ಓ, ವೆರಿ ನೈಸ್. ಹಂಗಂದ್ರೆ ನೀವೆಲ್ಲ ಕರ್ಮಯೋಗಿಗಳು, ನಿಮ್ಗೆ ಹೇಳೋ ನೆಸೆಸರಿನೇ ಇಲ್ವಾ ಕ್ಲಾಸ್ ಇವತ್ತು. ಟೀಚರು ಸ್ಟೂಡೆಂಟ್ಸ್ಗೆ ಸಿನ್ಸಿಯರ್ ಆಗಿ ಅವ್ರದ್ದು ಏನ್ ಪೋರ್ಷನ್ ಇರುತ್ತೋ ಅದನ್ನ ತುಂಬಾ ಡೆಡಿಕೇಟೆಡ್ ಆಗಿ ಪಾಠ ಮಾಡ್ತಾರೆ. ಆದ್ರೆ ಟೀಚರ್ ಏನ್ ಥಿಂಕ್ ಮಾಡ್ಬೇಕಾಗಿದೆ? ನಾನು ಮಾಡಿದ ಪಾಠ ಮಕ್ಕಳಿಗೆ, ನನ್ನ ಕರ್ತವ್ಯ ಮಕ್ಕಳಿಗೆ ನಾಲೆಡ್ಜ್ನ ಶೇರ್ ಮಾಡೋದು, ನಾನು ಅದನ್ನ 100% ಎಫರ್ಟ್ ಹಾಕಿ ಮಾಡಿದ್ದೀನಿ, ನನಗೆ ಪಾಠ ಮಾಡೋದ್ರಲ್ಲೇ ಆನಂದ ಅಂತ ತಿಳ್ಕೊಳ್ಳೋದು ಒಂದ್ ಪಾರ್ಟ್ ಕರ್ಮಯೋಗದ್ದು. ನಂದಾಯ್ತು ಕೆಲ್ಸ ಅಂತ ಅಲ್ಲ ಅಲ್ಲಿಗೆ. ನಿನಗೆ ಆನಂದ ಇರಬಹುದು, ಆದರೆ ನೀವು ಟೀಚರ್ ಆಗಿ ನೀವು ಮಾಡಿದ ಪಾಠ ಮಕ್ಕಳಿಗೆ ಅರ್ಥ ಆಗ್ತಾ ಇದೆಯಾ? ಆ ಇನ್ಪುಟ್ ತಗೊಳ್ಳೋದು ಸಹ ಕರ್ಮಯೋಗಕ್ಕೆ ಬರುತ್ತೆ. ಮಕ್ಕಳಿಗೆ ನೀವು ಮಾಡಿದ ಪಾಠ ಅರ್ಥ ಆಯ್ತಾ? ಅವರಿಗೆ ಎಲ್ಲ ಮಕ್ಕಳಿಗೂ ಅರ್ಥ ಆಗೋಂಗೆ ಎಕ್ಸಾಂಪಲ್ಸ್ ಎಲ್ಲ ಕೊಟ್ಟು ಹೇಳಿದ್ರ ನೀವು? ಹಾಗೆ ಸ್ಟೂಡೆಂಟ್ಸ್ ಇಂದ ಇನ್ಪುಟ್ ತಗೊಳ್ಳೋದು, ಫೀಡ್ಬ್ಯಾಕ್ ತಗೊಳ್ಳೋದನ್ನ ಕರ್ಮಯೋಗಕ್ಕೆ ಬರಲ್ಲ, ನನ್ ಕೆಲಸ ಆಗೋಯ್ತು ಅಂತ ಅನ್ಕೋಬಾರ್ದು ಅನ್ನೋಕ್ ನಾನು ಹೇಳ್ತಿರೋದು.
ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಒಬ್ಬ ರೈತ ಹೊಲದಲ್ಲಿ ಅವನು ತನ್ನ ಬೆಳೆ ಬೆಳಿಬೇಕು, ಅದಕ್ಕೆ ಮೊದಲು ಭೂಮಿಯನ್ನ ಸರಿ ಮಾಡ್ಕೋತಾನೆ, ಆ ಮಣ್ಣಿಗೆ ತಕ್ಕಾದಂತಹ ಬೀಜಗಳನ್ನ ತರ್ತಾನೆ, ಒಳ್ಳೆ ಕ್ವಾಲಿಟಿ ತರ್ತಾನೆ, ನೀರು ಎಷ್ಟು ಬೇಕು ಅದನ್ನ ನೋಡ್ಕೋತಾನೆ. ಇಷ್ಟು ಕೆಲಸ ಅವನು ಮಾಡಬಹುದು ಅಷ್ಟೇ. ಆದರೆ ಮಳೆ ಬರುತ್ತೋ ಇಲ್ವೋ, ಸೂರ್ಯನ ಬೆಳಕು, ಅದರ ಮೇಲೆಲ್ಲ ಅವನ ಕಂಟ್ರೋಲ್ ಇಲ್ಲ. ಅದರ ಮೇಲೆಲ್ಲ ನನ್ನ ಕಂಟ್ರೋಲ್ ಇಲ್ಲ, ನನಗೆ ಗೊತ್ತಿಲ್ಲ ಮಳೆ ಬರುತ್ತೋ ಇಲ್ವೋ, ಈ ನೇಚರ್ನ ಟ್ರಸ್ಟ್ ಮಾಡಕ್ಕಾಗಲ್ಲ, ಆದ್ರಿಂದ ನಾನು ಕೆಲಸ ಮಾಡಲ್ಲ, ಕುತ್ಕೋತೀನಿ ಅಂತ ಹೇಳಕ್ಕಾಗತ್ತ ಅವನು? ಅವನ ಕೆಲಸ ಅವನ್ ಮಾಡಿ ಎಷ್ಟೋ ಸತಿ ಲಾಭ ಆಗತ್ತೆ, ಎಷ್ಟೋ ಸತಿ ಲಾಸ್ ಆಗತ್ತೆ. ಡಾಕ್ಟರು ಹಾಸ್ಪಿಟ್ಲಲ್ಲಿ ಪೇಷಂಟ್ನ ಟ್ರೀಟ್ ಮಾಡ್ಬೇಕಾದ್ರೆ ಅವನೇನ್ ತಿಳ್ಕೊಂಡಿರ್ತಾನೋ ಅದನ್ನ ಸಿನ್ಸಿಯರ್ ಆಗಿ ಆ ಪೇಷಂಟ್ ಒಳ್ಳೇದಾಗ್ಲಿ, ಸರಿ ಹೋಗ್ಲಿ ಅನ್ನೋಕ್ಕೋಸ್ಕರನೇ ಮಾಡ್ತಾರೆ. ಕೆಲವು ಸತಿ ಪೇಷಂಟ್ ಸರ್ವೈವ್ ಆಗ್ತಾರೆ, ಕೆಲವು ಸತಿ ಆಗಲ್ಲ. ಸ್ಟಿಲ್ ಡಾಕ್ಟರು ಅವರ ಕರ್ತವ್ಯವನ್ನು ಪೂರ್ತಿ ಎಫರ್ಟ್ ಹಾಕಿ ಮಾಡ್ಬೇಕು. ಅದು ಸಕ್ಸಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮಾಡ್ಬೇಕು. ರೈತನಿಗೆ ಅವನು ರೆಡಿ ಮಾಡಿದ್ದ ಭೂಮಿಯಲ್ಲಿ ಒಳ್ಳೆ ಬೆಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಮಾಡ್ಬೇಕು. ಡಾಕ್ಟರು ತನ್ನ ಕರ್ತವ್ಯವನ್ನ ಮಾಡ್ಬೇಕು. ಹಂಗೆ ತಂದೆ ತಾಯಿ ಮಕ್ಕಳನ್ನ ಬೆಳೆಸೋದು, ಆ ಮಕ್ಕಳಿಗೆ ಏನ್ ಗೈಡೆನ್ಸ್ ಬೇಕು, ಅವರಿಗೋಸ್ಕರ ತಂದೆ ತಾಯಿ ಮಾಡುವಂತಹ ತ್ಯಾಗಗಳು, ಅವರನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು, ಅವರಿಗೆ ಗೈಡೆನ್ಸು, ಇದು ಅವ್ರು ದೊಡ್ಡವರಾದ್ಮೇಲೆ ನಿಮಗ್ ಸಪೋರ್ಟ್ ಮಾಡ್ತಾರೋ ಮಾಡಲ್ವೋ ಅದೆಲ್ಲ ಅಲ್ಲ ಪ್ರಶ್ನೆ. ಇದು ಭಗವಂತ ನನಗೆ ಕೊಟ್ಟಂತಹ ಕರ್ತವ್ಯ, ನನ್ನ ಧರ್ಮ, ನಾನು ಮಾಡಬೇಕು. ಅವರನ್ನ ಸಮಾಜದಲ್ಲಿ 4 ಜನಕ್ಕೆ ಉಪಕಾರಿ ಆಗೋ ಹಾಗೆ ಬೆಳೆಸ್ಬೇಕು. ನೀವು ಹೇಳಿದ್ದವ್ರು ಕೇಳ್ತಾರೋ ಬಿಡ್ತಾರೋ, ಆದ್ರೆ ನಿಮ್ಮ ಕೆಲಸವನ್ನ ನೀವು ಮಾಡ್ಬೇಕು. ನೀವು ಆ ಕೆಲಸ ಮಾಡಿ ಮುಗಿಸಿದ ಮೇಲೆ ಅಲ್ಲಿ ಫುಲ್ ಸ್ಟಾಪ್ ಇಡಿ ಅಂದ್ರೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ನಿಲ್ಲಿಸಿ ಅಂತ ಅಲ್ಲಿಗೆ ಮುಗೀತು. ಆ ಮಕ್ಕಳಿಗೆ ಆಗಲಿ, ಫ್ಯಾಮಿಲಿಗೆ ಆಗಲಿ, ಎಲ್ಲೆಲ್ಲಿ ನೀವು ಕರ್ತವ್ಯ, ಆಫೀಸಲ್ಲೇ ಕೆಲಸ ಆಗಲಿ, ನಿಮ್ಮದು ಅಂತ ಏನ್ ಡ್ಯೂಟಿ ಇದೆ ಅದನ್ನ ಸಮ್ಯಕ್ ಆಚರಣ ಅಂದ್ರೆ ಅದು 100% ನಿಮ್ಗೆ ಕೊಡ್ಬೇಕು. ಅದಕ್ಕೆ ಪ್ರೀತಿಯಿಂದ ಮಾಡ್ಬೇಕು ಆ ಕೆಲಸವನ್ನ. ಇನ್.